ದೇಶ ಇವತ್ತು ಅಲ್ಲಿಯ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುವಂತ ನೀಚ ಕೃತ್ಯ ಮಾಡ್ತಾ ಇದೆ. ಸೊ ಇದನ್ನು ನಾವು ಒಪ್ಪಲಾರ್ದು. ಎಲ್ಲ ರೀತಿಯ ಎಪ್ಪತ್ತೊಂದರಲ್ಲಿ ಹುಟ್ಟಿದಂಥ, ಜನ್ಮ ತಾಳಿದಂಥ ಬಾಂಗ್ಲಾದೇಶಕ್ಕೆ ಎಲ್ಲ ರೀತಿಯ ಫೆಸಿಲಿಟಿ ಕೊಟ್ಟಿದ್ದೀವಿ, ಎಲ್ಲ ರೀತಿಯ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸೊ ಅವಕಾಶ ಮತ್ತು ಎಲ್ಲ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸುಮಾರು ಹನ್ನೆರಡು ಪರ್ಸೆಂಟ್ ಇರುವಂಥ ಹಿಂದೂಗಳು ಇವತ್ತು ಬಹಳ ಕಡಿಮೆ ಒಂದು ಫೈವ್ ಪರ್ಸೆಂಟ್ ತನಕ ಉಳಿದಿದ್ದಾರೆ. ಸೊ ಹಿಂದೂಗಳ ಮೇಲೆ ದೌರ್ಜನ್ಯ ಯಾಕೆ, ಏನು ಏನು ಸಂಬಂಧ ಅಂದರೆ ಮೂಲ ಇಸ್ಲಾಮಿನ ಪ್ರವೃತ್ತಿ ಇದೆಯಲ್ಲ, ಹಿಂಸೆ, ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಜಗತ್ತಿಗೆ ಇದು ಇವತ್ತು ಆಗ್ತಾ ಇದೆ. ಆದರೆ ನಾವು ಅಲ್ಲಿಯ ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ನಾವು ಇದನ್ನ ಖಂಡಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ದೌರ್ಜನ್ಯ ಅಂತಂದ್ರೆ, ಇಸ್ಕಾನ್ ದೇವಸ್ಥಾನ ಬಹಳ ದೊಡ್ಡ ದೇವಸ್ಥಾನ, ಎಪ್ಪತ್ತೊಂದರಲ್ಲಿ ಭಾಗ ಆದಾಗ ಸಂತ್ರಸ್ತರಿಗೆ, ಲಕ್ಷಾಂತರ ಮುಸ್ಲಿಂ ಸಂತ್ರಸ್ತರಿಗೆ ಊಟ ಕೊಟ್ಟಂತ ಇಸ್ ಇಸ್ಕಾನ್ ಅನ್ನ ಇವತ್ತು ಒಡೆದು ಹಾಕಿದ್ದಾರೆ. ಎಲ್ಲಿದು ಇವತ್ತು ಇಸ್ಕಾನ್ ದೇವಸ್ಥಾನವನ್ನ ಒಡೆದು ಹಾಕಿದ್ದಾರೆ, ಪುಡಿ ಪುಡಿ ಮಾಡಿದ್ದಾರೆ. ಅನ್ನ ಹಾಕಿದರೆ ಅದು ಕೂಡ ಪರಿಜ್ಞಾನ ಇಲ್ವಾ? ಅನ್ನ ಹಾಕಿದಂತ ದೇವಸ್ಥಾನ ಆ ಜನರನ್ನು ಒಂದು ಉಪಕಾರ ಅನ್ನುವಂಥ ಭಾವನೆ ಇಲ್ಲ ಇಲ್ಲದ್ದು ಇವತ್ತು ಆ ದೇವಸ್ಥಾನವನ್ನೇ ಇವತ್ತು ಒಡೆದು ಹಾಕ್ತಾರೆ ಅಂತಂದ್ರೆ, ರವೀಂದ್ರನಾಥ್ ಟ್ಯಾಗೋರ್ ರವೀಂದ್ರನಾಥ್ ಟ್ಯಾಗೋರ್ ಅವರು ಅವ್ರ ಮೂರ್ತಿಯನ್ನು ಒಡೆದಿದ್ದಾರೆ. ಅವರು ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಬರೆದು ಕೊಟ್ಟವರು ಅವರು. ಈ ಭಿಕಾರ್ಚೋಟಿ ಬಾಂಗ್ಲಾದೇಶ ಇವು ಇವರಿಗೆ ಒಂದು ಸ್ಮರಣೆ ಇಲ್ಲ, ಏನೂ ಯಾವುದೇ ರೀತಿಯ ಕಲ್ಪನೆ ಇಲ್ಲದಂಥದ್ದು. ಇವತ್ತೊಬ್ಬ ಆನಂದ್ ಅಂತ ಹೇಳಿ, ಎಂತ ಆನಂದ್ ಅವರು, ರಾಹು ರಾಹುಲ್ ಆನಂದ್ ಗಾಯಕ, ಉರ್ದು ಗಾಯಕ, ಪ್ರಸಿದ್ಧ ಗಾಯಕ, ಅವನ ಮನೆ ಸುಟ್ಟಾಕಿದ್ದಾರೆ. ಇದರಲ್ಲಿದೆ, ಇಲ್ಲಿ ಮನೆ ಸುಟ್ಟಾಕಿದ್ದಾರೆ. ಇನ್ನು ಆಂಬ್ಯುಲೆನ್ಸ್, ಅಲ್ಲಿ ಆಂಬ್ಯುಲೆನ್ಸ್ ಸರ್ಕಾರ, ನಮ್ಮ ಭಾರತ ಸರ್ಕಾರ ಆಂಬ್ಯುಲೆನ್ಸ್ ಕೊಟ್ಟಿದೆ ಆ ಆ ದೇಶಕ್ಕೆ. ನೂರಾರು ಆಂಬ್ಯುಲೆನ್ಸ್ಗಳು ಓಡಾಡ್ತಾ ಇದ್ದಾವೆ. ಆ ಆಂಬ್ಯುಲೆನ್ಸ್ ಮೇಲೆ ಬಂಗ್ಲಾ ಧ್ವಜ ಮತ್ತು ರಾಷ್ಟ್ರಧ್ವಜ, ನಮ್ಮ ಭಾರತದ ರಾಷ್ಟ್ರಧ್ವಜ ಇದೆ. ಭಾರತದ ರಾಷ್ಟ್ರಧ್ವಜಕ್ಕೆ ಅದನ್ನ ಹೊಡಿತಾ ಇದ್ದಾರೆ. ಇಲ್ಲಿದೆ. ಅಂದ್ರೆ ಇವರಿಗೆ ಆಂಬ್ಯುಲೆನ್ಸ್ ಕೊಟ್ಟಿದೆ, ಭಾರತ ಕೊಟ್ಟಿದೆ.
ಯಾವುದೇ ಉಪಕಾರವನ್ನ ಸ್ಮರಣೆ ಮಾಡಲಾರದಂಥ ಇಸ್ಲಾಂ ಇದು, ದ್ರೋಹಿ ಇಸ್ಲಾಂ ಇದು. ಸೊ ಬಾಂಗ್ಲಾದೇಶದ ಸಂಬಂಧಪಟ್ಟಾಗೆ ಇಲ್ಲಿವರೆಗೆ ಎಲ್ಲ ರೀತಿಯ ಸಹಕಾರವನ್ನ ನಮ್ಮ ದೇಶ ಕೊಟ್ಟು ಕೊಟ್ಟಿದೆ. ಸೊ ಆದರೂ ಹಿಂದೂಗಳನ್ನ ಇವತ್ತು ದೌರ್ಜನ್ಯ ಮಾಡ್ತಾ ಇರುವಂಥದ್ದು ಖಂಡನೀಯವಾದ. ಸೊ ಇದನ್ನ ನಾವು ಸಹನೆ ಮಾಡುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ದೇಶದ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನುಸುಳುಕೋರು ಹೋಗಿದ್ದಾರೆ ಅಲ್ಲಿ ಎಲ್ಲ ಕಡೆಗೂ ಕೂಡ ಇದೇ ಮಾದರಿಯಲ್ಲಿ ಗಲಾಟೆ. ಆಶ್ರಯ ಕೊಟ್ಟಂತ ಬರ್ಮಾ, ಮಯನ್ಮಾರದ ಇದರಲ್ಲಿ ರೋಹಿಂಗ್ಯಾಗಳು ಆಶ್ರಯ ಕೊಟ್ಟಿದೆ, ನುಸುಳ್ಕೋರು. ಬಾಂಗ್ಲಾದೇಶಗಳು ಇದ್ದಾರೆ, ರೋಹನ್ ರೋಹಿಂಗ್ಯಾಗಳು ಇದ್ದಾರೆ ಅಲ್ಲಿ. ಸೊ ಅವರನ್ನ ಅಲ್ಲಿ ಇವತ್ತು ಬೌದ್ಧರ ವಿರುದ್ಧ ದೊಡ್ಡ ಹೋರಾಟ ಮಾಡಿ ಅತಿಕ್ರಮಣ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಗಲಾಟೆ ನಡೀತಾ ಇದೆ. ಬೌದ್ಧರು ಬೌದ್ಧರು ಶಾಂತಪ್ರಿಯರು, ಸೊ ಅವರನ್ನು ಬಿಟ್ಟಿಲ್ಲ ಇವರು. ಇಡೀ ದೇಶದ ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನಡೀತಾ ಇರುವಂತಹದ್ದು ನೋಡಿದರೆ ಇಸ್ಲಾಮಿಕ್ ಕಂಟಕ ಇಡೀ ಜಗತ್ತಿಗಿದೆ ಇವತ್ತು. ಸೊ ನಾನು ನಾನು ಹೇಳ್ತಾ ಇರೋದಿಷ್ಟೇ, ಇವತ್ತು ಈ ಆಗ್ತಾ ಇರುವಂಥ ಏನೋ ಒಂದು ಇಸ್ಲಾಮಿಕ್ ದೌರ್ಜನ್ಯ ಇದೆ, ಇದನ್ನ ಕೇಂದ್ರ ಸರ್ಕಾರ, ಮಾನ್ಯ ಮೋದಿ ಅವರೇ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರೀತಿಯ ಮೌನ ಇರಬೇಡಿ. ಒಬ್ಬೊಬ್ಬನು ಹಿಂದೂಗಳ ಬೆಲೆ ಇದೆ, ಆ ಮಾನಸಿಕತೆಯನ್ನು ಹೊಡೆಯುವಂತಹದ್ದು ಭಾರತ ಮಾತ್ರ, ಮೋದಿಯವರು ಮಾತ್ರ. ಸೊ ಅದನ್ನು ಕೂಡ ಇವತ್ತು ನೀವು ಮಾಡದೆ ಅವ್ರಿಗೆ ಎಚ್ಚರಿಕೆ ಕೊಡುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇಲ್ಲ. ನಾನು ಹೇಳೋದು, ನಿಮ್ಮ ಮೌನ ಮುರಿದು ಬಾಂಗ್ಲಾದೇಶ್ ಪುಟ್ಟಕೋಶಿ ಬಾಂಗ್ಲಾದೇಶ ರೀ, ಎಲ್ಲಿ ಏನಿದೆ ಯಾವ ತುಕುಡಿ ನಮ್ಮವ್ರು ಹೋದ್ರಂದ್ರೆ ಒಂದು ಪುಡಿ ಪುಡಿ ಆಗಿ ಹೋಗುತ್ತೆ ಅಂತ ಬಾಂಗ್ಲಾದೇಶದ ಮುಸ್ಲಿಮರು ಇವತ್ತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರುವಂತ ಕಾಣಿಸ್ತಾ ಇಲ್ವಾ ಮೋದಿಯವರೇ? ದೇವಸ್ಥಾನ ಹೊಡೆದಿದ್ದಾರೆ, ಆಂಬ್ಯುಲೆನ್ಸ್ ಹೊಡೆದು ಹಾಕ್ತಾ ಇದ್ದಾರೆ, ಧ್ವಜಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಆಕ್ರೋಶ ಬರ್ತಾ ಇದೆ. ಸೊ ಇದಕ್ಕೆ ನರೇಂದ್ರ ಮೋದಿಯವರು ನಾನು ಹೇಳೋದು, ನಿಮ್ಮ ಮೌನ ಸಾಲುದಿಲ್ಲ. ಇದನ್ನು ಕೂಡಲೇ ಇಸ್ರೇಲ್ ಮಾದರಿಯಲ್ಲಿ ಇಸ್ರೇಲ್ ಮಾದರಿಯಲ್ಲಿ ಒಳಗಡೆ ಹೊಕ್ಕು ನಮ್ಮ ಹಿಂದೂಗಳ ಸುರಕ್ಷತೆ ಆಗಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಇಡೀ ದೇಶದಲ್ಲಿ ಸುಮಾರು ಐದು ಕೋಟಿ ಜನ ಬಾಂಗ್ಲಾದೇಶದ ನುಸುಳುಕೋರರು, ಇಸ್ಲಾಮಿಕ್ ಗೂಂಡಾಗಳು ಒಳಗಡೆ ಇದ್ದಾರೆ.
ಯಾವುದೇ ಸಹಕಾರ, ಯಾವುದೇ ರೀತಿಯ ಈ ಅಭಿವೃದ್ಧಿಗೋಸ್ಕರ ಇಲ್ಲಿ ಬಂದಿಲ್ಲ, ಲೂಟಿಗೋಸ್ಕರ ಬಂದಿದ್ದಾರೆ, ಭಯೋತ್ಪಾದನೆಗೋಸ್ಕರ ಬಂದಿದ್ದಾರೆ, ಈ ದೇಶವನ್ನ ಅತಿಕ್ರಮಣ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಅವರಿಗೆ ಮುಲಾಜು ಇಲ್ಲದೆ ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಹತ್ತು ಲಕ್ಷ ಜನ ಇದ್ದಾರೆ ಅಂತನ್ನುವಂಥದ್ದು ಒಂದು ಮಾಹಿತಿ ಇದೆ. ಸುಮಾರು ಒಂದು ನಾಲ್ಕೈದು ವರ್ಷದ ಹಿಂದೆ ಕುಮಾರಸ್ವಾಮಿಯವರು ಇಡೀ ರಾಜ್ಯದ ಬಾಂಗ್ಲಾದೇಶ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ರಿಪೋರ್ಟ್ ಡಿಕ್ಲೇರ್ ಮಾಡಿದರು, ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಇಡೀ ಕರ್ನಾಟಕದಲ್ಲಿ ಇದ್ದಾರೆ ಅಂತನ್ನುವಂಥದ್ದು. ನಾನು ಮಾನ್ಯ ಗೃಹ ಮಂತ್ರಿಯವ್ರಿಗೆ ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಅವರು ಎಲ್ಲೆಲ್ಲಿದ್ದಾರೆ ಅಂತನ್ನುವಂಥದ್ದು ರಿಪೋರ್ಟ್ ತಗೊಂಡು ಅವರನ್ನು ಕಳಿಸಬೇಕು. ಇದರಲ್ಲಿ ಇವ್ರೇನು ಹೇಳ್ತಾರೆ ಅಂತಂದ್ರೆ, ಕೂಡಲೇ ಕಳ್ಸೋಕ್ಕಾಗೋಲ್ಲ, ಕಾನೂನಿದೆ, ಇನ್ನೇನೋ ಸಂವಿಧಾನ ಇದೆ. ಸುಡ್ಗಾಡ್ರೆ, ನಿಮ್ಮ ಕಾನೂನು ತಗೊಂಡು ಈ ಸುರಕ್ಷತೆ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿ. ದೇಶ ಉಳಿಬೇಕಾಗಿದೆ, ನೀವು ಉಳಿಬೇಕಾಗಿದೆ. ಶತ್ರುಗಳನ್ನ, ದೇಶದ್ರೋಹಿಗಳನ್ನ ಒಳಗಡೆ ಇಟ್ಟುಕೊಂಡು ಅವರು ಸ್ಮಗ್ಲಿಂಗ್ ಮಾಡ್ತಾ ಇದ್ದಾರೆ, ರೇಪ್ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ನಡೀತಾ ಇದೆ, ಈ ರೀತಿ ಬೇಕಾದಷ್ಟು ಅವ್ಯವಹಾರಗಳು ನಡೀತಾ ಇದೆ. ಜೊತೆಗೆ ಕನ್ನಡಿಗರ ಕೆಲಸವನ್ನ, ಕನ್ನಡಿಗರ ನೆಮ್ಮದಿಯನ್ನು ಹಾಳು ಮಾಡ್ತಾ ಇರುವಂತಹ ಈ ಬಾಂಗ್ಲಾದೇಶ ನುಸುಳುಕಾರರನ್ನ ಯಾವುದೇ ಮುಲಾಜು ಇಲ್ಲದೆ ವಾಪಸ್ ಕಳಿಸಬೇಕು ಅಂತ ಹೇಳಿ ಕರ್ನಾಟಕದ ಮಾನ್ಯ ಗೃಹ ಮಂತ್ರಿಯವರಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನಾವು ಈ ಇದರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಐದು ಜನರ ಒಂದು ಸಮಿತಿ ರಚನೆ ಮಾಡ್ತಾ ಇದ್ದೀವಿ. ಇವತ್ತಿನಿಂದನೇ ಇವತ್ತಿನಿಂದನೇ ಹುಬ್ಬಳ್ಳಿಯ ಮೂಲಕನೇ ಎಲ್ಲೆಲ್ಲಿ ನುಸುಳುಕೋರಿದ್ದಾರೆ, ಬಾಂಗ್ಲಾದೇಶಿಗಳಿದ್ದಾರೆ, ಅದನ್ನು ಸರ್ವೆ ಮಾಡಿ ಗೃಹ ಮಂತ್ರಿಯವ್ರಿಗೆ ಒಪ್ಪಿಸ್ತೀವಿ, ಗಡುವು ಕೊಡ್ತೀವಿ ಗಡುವು ಕೊಡ್ತೀವಿ ಒಂದು ತಿಂಗಳು ಗಡುವು ಕೊಡ್ತೀವಿ. ರಿಪೋರ್ಟ್ ಕೊಟ್ಟ ನಂತರ ನೀವು ಹೊರಗೆ ಹಾಕ್ ಹಾಕಬೇಕು ಅಂತನ್ನುವಂಥದ್ದು ನಾವು ಅವರಿಗೆ ಆಗ್ರಹ ಮಾಡ್ತೀವಿ. ಹಾಕ್ಲಿಲ್ಲ, ನಾವು ಅದರ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ಒದ್ದು ಓಡಿಸ್ಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಇದು ಇವತ್ತು ಬಾಂಗ್ಲಾದೇಶದ ಪಕ್ಕದ ರಾಷ್ಟ್ರ, ಇವತ್ತಿಲ್ಲ ನಾಳೆ ನಮಗೆ ಅಪಾಯದ ರಾಷ್ಟ್ರ ಅದು. ಈ ರೀತಿಯ ಪ್ರವೃತ್ತಿ, ಈ ರೀತಿಯ ಮಾನಸಿಕತೆ ಆದರೆ ಮಿಲ್ಟ್ರಿ ಅಲ್ಲಿ ಇಲೆಕ್ಟೆಡ್ ಒಬ್ಬ ಪ್ರಧಾನಿಯನ್ನ ನಲವತ್ತೈದು ನಿಮಿಷದೊಳಗಡೆಗೆ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಬೇಕು ಅಂತ ಅನ್ನೋದು ಎಚ್ಚರಿಕೆ ಕೊಡುತ್ತೆ.